Hi friends, welcome back to my channel. ತುಂಬ ದಿವಸಗಳ ನಂತರ ನಾನಿವತ್ತು ನಿಮ್ಮ ಜೊತೆ ಕೆಲವೊಂದು ವೀಡಿಯೋಸನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ದಿವಸದ ಹಿಂದೆ ನಾವು ಮ್ಯಾಂಗ್ಳೂರಿಗೆ ಹೋಗಿದ್ವಿ, ಆವಾಗಿನ ವಿಡಿಯೋ. ಹಾಗೆ ಮ್ಯಾಂಗ್ಳೂರಿಗೆ ಅಕ್ಕ ಮತ್ತು ಅಕ್ಕನ ಮಗಳು ಕೂಡ ಬಂದಿದ್ಲು. ಹಾಗೆ ಜೊತೆಗೆ ಇವಾಗ ನಾವು ಮ್ಯಾಂಗ್ಳೂರಿಂದ ರಿಟರ್ನ್ ಇವಾಗ ಕೊಂಡಾಣ ಜಾತ್ರೆ ಕಡೆಗೆ ಹೋಗ್ತಾ ಇದ್ದೀವಿ. ಕೊಂಡಾಣ ಜಾತ್ರೆ ಅಂದರೆ ಗೊತ್ತಿರ್ಬೋದು, ನಮ್ಮ ಮ್ಯಾಂಗ್ಳೂರು ಕಡೆಯವರಿಗಂತೂ ಎಲ್ಲರಿಗೂ ಗೊತ್ತೇ ಇದೆ. ಕೊಂಡಾಣ ಜಾತ್ರೆ ತುಂಬಾ ಫೇಮಸ್. ಹಾಗೆ ಜಾತ್ರೆ ಕೂಡ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಅಲ್ಲಿ ತುಂಬ ಸಂತೆ ಎಲ್ಲ ನೋಡಿ, ನಾವೀಗ ಆಲ್ರೆಡಿ ರೀಚ್ ಆದ್ವಿ. ಅಲ್ಲಿ ಕಾಣ್ತಾ ಇದೆಯಲ್ವಾ, ಅದೇ ದೈವಸ್ಥಾನ. ಹಾಗೆ ಇವಾಗ ನಾವು ಆ ಕಡೆಗೆ ಹೋಗ್ತಾ ಇದ್ದೀವಿ. ಇದು ನಾವು ಸ್ವಲ್ಪ ಬೇಗನೆ ಹೋದ್ವಿ, ಇಲ್ಲದಿದ್ದರೆ 4 ಗಂಟೆ ನಂತರ ಆ ವೆಹಿಕಲೆಲ್ಲ ಒಳಗಡೆ ಬಿಡ್ತಾ ಇರಲಿಲ್ಲ. ನಾವು ಸ್ವಲ್ಪ ಬೇಗ ಹೋದ ಕಾರಣ ನಮ್ಮ ಗಾಡಿಯನ್ನು ಒಳಗಡೆ ಬಿಟ್ಟರು. ಎಸ್ ನೋಡಿ, ಅಕ್ಕ ಹಾಗೆ ಅಕ್ಕನ ಮಗಳು ನಾನು ಇವಾಗ ಆ ಗಾಡಿಯಿಂದ ಇಳಿದು ಕೆಳಗಡೆ ಬರ್ತಾ ಇದ್ದೀವಿ. ಅಂದರೆ ಪಾರ್ಕ್ ಮಾಡಲಿಕ್ಕೆ ಬೇರೆ ಎಲ್ಲೋ ಜಾಗ ಕೊಟ್ಟಿದ್ದರು ನಮಗೆ, ಅಲ್ಲಿಂದ ನಡ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಇದೆಲ್ಲ ಸಂತೆ ಫುಲ್ ಎಲ್ಲ ಐಟಮ್ಸ್, ಯಾವ ಐಟಮ್ ಇಲ್ಲ ಅಂತೇನಿಲ್ಲ, ಎಲ್ಲ ಐಟಮ್ ಇತ್ತು. ಫುಡ್ ಆಗಿರ್ಬೋದು, gobi manchuri, juices, different types of juices ಆಗಿರ್ಬೋದು, ಹಾಗೆ ಬ್ಯಾಂಗಲ್, ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಡ್ರೆಸ್ ಟಾಪ್ಸ್ ಆಗಿರ್ಬೋದು, ಎಲ್ಲ ತುಂಬ ಅಂದರೆ ತುಂಬ ಸಂತೆ ಇತ್ತು. ಅಕ್ಕನಿಗೆ ಕೂಡ ತುಂಬಾ ಖುಷಿ ಆಯಿತು. ಇವಾಗ ಅಕ್ಕ ಊರಲ್ಲೇ ಸೆಟ್ಲ್ ಆಗಿದ್ದಾಳಲ್ವ, ಹಾಗಾಗಿ ಇವಾಗ ಅವಳಿಗೆ ಬರಲಿಕ್ಕಾಗುತ್ತೆ. ಅವಳು ಬೆಳಗಾಮಲ್ಲಿ ಇದ್ದಾಗ ಅವಳಿಗೆ ಇಲ್ಲಿ ಕೂಡ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಅದೊಂಥರ ಖುಷಿನೇ. ಊರಲ್ಲಿದ್ದರೆ ನಮ್ಮೆಲ್ಲ ಫಂಕ್ಷನ್ಸಿಗಾಗಿರ್ಬೋದು, ಜಾತ್ರೆಗೆಲ್ಲ ಹೋಗ್ಬೋದಲ್ವಾ. ಎಸ್, ಹಾಗೆ ಇವಾಗ ಇಲ್ಲಿ ಫುಲ್ ಸುತ್ತಾಡಿ ಇನ್ನೇನು ನಾವು ಮನೆಗೆ ಹೊರಡ್ತೀವಿ. ಹಾಗೆ ಅಕ್ಕ ಮತ್ತು ಅಕ್ಕನ ಮಗಳು ಒಂದು 2 ಡೇಸ್ ಮನೆಯಲ್ಲಿದ್ದರು. ಆನಂತರ ರಿಟರ್ನ್ ಅವ್ರ ಮನೆಗೆ ಹೋದರು. ಹಾಗೆ ನಾನು ಮತ್ತು ನನ್ನ ಮಗಳು ಒಂದು ಶಾರ್ಟ್ ವೀಡಿಯೋ ಹಾಕುವ ಅಂತೇಳಿ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಅದು ಇವಾಗ ಇತ್ತೀಚೆಗೊಂದು ಫುಲ್ ಫೇಮಸ್ ಆಗಿತ್ತಲ್ವ, ನಾನು ತುಂಬ ಒಳ್ಳೆಯವನು, ಆ ಸಾಂಗಿಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಬಟ್ ಹಾಕಲಿಲ್ಲ, ಅದು ಯಾಕೋ ಚೆನ್ನಾಗಿ ಬರಲಿಲ್ಲ ಅಂತ ಆಯಿತು, ಅದಕ್ಕೆ ಹಾಕ್ಲಿಕ್ಕೆ ಹೋಗಲಿಲ್ಲ. ನನ್ನ ಮಗಳಿಗೆ ಕೂಡ ತುಂಬಾ ಇಂಟ್ರೆಸ್ಟ್ ಆ ಥರ ಎಲ್ಲ ಮಾಡೋದು, ಶಾರ್ಟ್ಸ್ ವೀಡಿಯೋಗಳಿಗೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಅದೆಲ್ಲ ಮಾಡ್ತಾಳೆ. ಹಾಗಾಗಿ ಟ್ರೈ ಮಾಡಿದ್ವಿ, ಬಟ್ ಚೆನ್ನಾಗಿ ಬರಲಿಲ್ಲ ಅಂತೇಳಿ ಹಾಕಲಿಲ್ಲ. ನನ್ನ ಮಗಳು ಸೇವಿಂಗ್ ಮಾಡುವಂಥ ಹಣದ ಡಬ್ಬಿ ತುಂಬ ದಿವಸದಿಂದ ಅದು ಫುಲ್ ಆಗಿತ್ತು, ಅದಕ್ಕೆ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಓಪನ್ ಮಾಡುವ ಅಂತ ಹಠ ಮಾಡ್ತಾಯಿದ್ಲು. ಹಾಗೆ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ನಿಮ್ಮ ಮಕ್ಕಳಲ್ಲಿ ಕೂಡ ನೀವು ಇದೇ ರೀತಿ ಒಂದು ಅಭ್ಯಾಸವನ್ನು ಬೆಳೆಸಿ, ತುಂಬಾ ಒಳ್ಳೆಯದು. 1 ಇಯರಿಗೆ ಆಗೋಷ್ಟೊತ್ತಿಗೆ ಆ ಡಬ್ಬಿ ಪೂರ್ತಿ ಆದರೆ ಅದರಲ್ಲಿ ಏನಾದರೂ ಒಂದು ಸ್ವಲ್ಪ ಅಮೌಂಟ್ ಆದರೆ ಆ ಮಕ್ಕಳಿಗೆ ಅವರಿಗೆ ಏನು ಕೇಳ್ತಾರೆ ನೋಡಿ, ಅಂದರೆ ಬೇಕಾಗಿರುವಂಥದ್ದು, ಅವರಿಗೆ ಯೂಸ್ಫುಲ್ ಆಗುವಂಥ ಥಿಂಗ್ಸನ್ನು ಏನಾದರೂ ತೆಗೆಸ್ಕೊಟ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಅವರಿಗೆ ಕೂಡ ಆ ಹಣದ ವ್ಯಾಲ್ಯೂ ಗೊತ್ತಾಗುತ್ತೆ.
ಹಾಗೆ ಇದು ನಾನು ವರ್ಕ್ ಮಾಡ್ತಾ ಇರುವಂಥ ಶಾಲೆ. ನನಗೆ ಗೌರ್ಮೆಂಟ್ ಶಾಲೆಯಲ್ಲಿ ವರ್ಕ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಹಾಗೆ ಲಕ್ಕಿಲಿ ನನಗೆ ಹಾಜಬ್ಬ ಅವರ ಶಾಲೆಯಲ್ಲಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡುವಂಥ ಅವಕಾಶ ಸಿಕ್ಕಿದೆ. ತುಂಬಾ ಖುಷಿ ಇದೆ. ನೋಡಿ, ಇವಾಗ ಎಲ್ಲ ಗೌರ್ಮೆಂಟ್ ಶಾಲೆಗಳು ಕೂಡ ಯಾವುದೇ ಪ್ರೈವೇಟ್ ಶಾಲೆಗೂ ಕಡಿಮೆ ಇಲ್ಲ. ಇವಾಗ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಆಗಿದೆ ಗೌರ್ಮೆಂಟ್ ಶಾಲೆಯಲ್ಲಿ. ಹಾಗೆ ಅಲ್ಲಿ ಫೆಸಿಲಿಟೀಸ್ ಕೂಡ ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಕ್ಲಾಸ್ ರೂಮ್ಸ್ ಎಲ್ಲ. ಹಾಗೆ ಎಜುಕೇಷನ್ ವೈಸ್ ಕೂಡ ಹಾಗೆ ಟೀಚರ್ಸ್ನವರೆಲ್ಲ ತುಂಬ ಎಫರ್ಟ್ ಹಾಕ್ತಾರೆ. ಹಾಗೆ ನನಗಂತೂ ತುಂಬಾ ಖುಷಿ ಇದೆ ಈ ವಿಚಾರದಲ್ಲಿ. ಇಲ್ಲಿ ನನಗೆ ಅವಕಾಶ ಸಿಕ್ಕಿರೋದು, ನಾನು ಇಲ್ಲಿ ಟೀಚ್ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ. ಎಸ್, ಹಾಗೆ ನೆಕ್ಸ್ಟ್ ಸಂಡೇ ನಾವು ಅಜ್ಜಿ ಮನೆಗೆ ಹೋಗಿದ್ವಿ. ಅಂದರೆ ನನ್ನ ಅತ್ತೆ ತಾಯಿ ಮನೆಗೆ ಹೋಗಿದ್ವಿ. ಅಲ್ಲೊಂದು ಸಣ್ಣದಾಗಿ ಫಂಕ್ಷನ್ ಇತ್ತು. ಅಂದರೆ ಮೊನ್ನೆ ಮದುವೆ ಆಯ್ತಲ್ಲ, ಅವರನ್ನು ಮನೆಗೆ ಊಟಕ್ಕೆ ಕರೆದಿದ್ರು. ನಮ್ಮಲ್ಲಿ ಅದೊಂದು ಸಂಪ್ರದಾಯ, ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೊಸ ಜೋಡಿಗಳನ್ನು ಇನ್ವೈಟ್ ಮಾಡಬೇಕು ಮನೆಗೊಮ್ಮೆ. ಅವರು ಅವರಾಗೆ ಬರೋದಕ್ಕಿಂತ ನಾವು ಇನ್ವೈಟ್ ಮಾಡಬೇಕು ಮೊದಲು. ಹಾಗೆ ಅವ್ರು ಬಂದಾಗ ಅವರಿಗೆ ಹಾಲು ಕೊಟ್ಟು ಒಂದು ಊಟದ ವ್ಯವಸ್ಥೆಯನ್ನು ಮಾಡುವಂಥದ್ದು. ಫ್ಯಾಮಿಲಿ ಮೆಂಬರ್ಸ್ ಯಾರಿಗೆ ಸಾಧ್ಯ ಆಗುತ್ತೆ ನೋಡಿ ಅವರೆಲ್ಲ ಮಾಡ್ತಾರೆ. ಹಾಗೆ ಇವತ್ತು ಅಜ್ಜಿ ಮನೆಗೆ ನವ ಜೋಡಿಗಳು ಬಂದಿದ್ದರು. ಹಾಗೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. ಹಾಗೆ ನಾವು ಕೂಡ ಹೋಗಿದ್ವಿ. ಹಾಗೆ ಇಲ್ಲಿ ನೋಡಿ, ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಹಾಗೆ ಎಲ್ಲ ಪಟ್ಟಾಂಗ ಹೊಡಿತಾ ಇದ್ದಾರೆ, ಮಾತಾಡೋದು. ಹಾಗೆ ನಾನು ಕೆಲವೊಂದು ವೀಡಿಯೋಸ್ ಎಲ್ಲ ಮಾಡಿದ್ದೆ ಅಲ್ಲಿದು. ಅಲ್ಲಿನ ಕೆಲವೊಂದು ವೀಡಿಯೋಸನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಎಸ್, ಹಾಗೆ ನೆಕ್ಸ್ಟ್ ನಮ್ಮ ಮನೆಯಲ್ಲಿ ನಾವು ಸಿಂಪಲ್ಲಾಗಿ ಪರಿಸರ ದಿನವನ್ನು ಆಚರಿಸಿದ್ವಿ. ಒಂದು ಪಾಟಲ್ಲಿ ಸಣ್ಣ ದಾಳಿಂಬೆ ಗಿಡ ಆಗಿತ್ತು. ಹಾಗೆ ಇವಾಗ ಅದನ್ನು ಹಸ್ಬೆಂಡ್ ಸಪ್ರೇಟಾಗಿ ನೆಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ಟೈಮ್ ಇದ್ದರೆ, ನಿಮ್ಮ ಮನೆ ಹತ್ತಿರ ಜಾಗ ಇದ್ದರೆ ನೀವು ಕೂಡ ಒಂದು ಗಿಡವನ್ನು ನೆಡಿ, ಪರಿಸರ ದಿನವನ್ನು ಆಚರಿಸಿ. ಎಸ್, ಹಾಗೆ ಫ್ರೆಂಡ್ಸ್, ಇಷ್ಟು ದಿವಸ ನಾನು ನಿಮ್ಮ ಜೊತೆ ಶೇರ್ ಮಾಡದೇ ಇರುವಂಥ ಎಲ್ಲ ವೀಡಿಯೋಸನ್ನು ಇವತ್ತು ಶೇರ್ ಮಾಡಿದ್ದೀನಿ. ಹಾಗೆ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸನ್ನು ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.